We are players, ನಾವು ಆಟಗಾರರು. We are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ. ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಖುಷಿಯಾಗಿದ್ದೀವಿ. Next, they are children, ಅವರು ಮಕ್ಕಳು. They are, ಇಲ್ಲಿ ನೋಡಿ, ಅವರು ಗೊತ್ತಲ್ಲ, they they they. ಇಲ್ಲಿ ನಾನು ಈಗ ಆಲ್ರೆಡಿ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ? I, you, we, they, he, she, it, this, that, these, those. ಇದರಿಂದ ಸೆಂಟೆನ್ಸು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಓಕೆ, ಸೊ ಸೆಂಟೆನ್ಸ್ ಯಾಕೆ ಹಂಗೆ ಹಿಂಗೆ ಅಂತ ತಲೆ ಕೆಡಿಸ್ಕೋಬೇಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಆಮೇಲೆ ಗೊತ್ತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬೋದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬೋದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನೀವು Vishwanath, you are my student. Vishwanath, Veena, Gauri, Vinayak, you all are my students. You are all my students. So ಇಲ್ಲಿ ಎಲ್ರಿಗೂ ನಾನು ಹೇಳಬೇಕಾದ್ರೂ ಆರ್ ಅಂತಲೇ ಹೇಳೋದು, ಒಬ್ರಿಗೆ ಹೇಳಬೇಕಾದ್ರೂ ಆರ್ ಅಂತಲೇ ಹೇಳೋದು. ಓಕೆ, ಸಿಂಗ್ಯುಲರ್ ಪ್ಲೂರಲ್ ಅದೆಲ್ಲ ಆಮೇಲೆ ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ just so you, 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 are, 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 we, we, we. We ಅಂದರೆ ನಾವು. ಈಗ ಅದು ಯಾಕೆ ಸರ್ ಅಂತ ಕೇಳಬೇಡಿ. ಸೊ you are ಯಾಕೆ ಸರ್ ಅಂದ್ರೆ ನಾನು ಕನ್ನಡದಲ್ಲಿ ಕೇಳಿದ್ರೆ ನಿಮಗೆ ಅದು ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ. ಅದು ಹೆಂಗಿದೆ ಹಾಗೆ. Okay, you, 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 you ಬಂದಾಗ ನೀನು, ನೀವು ಬಂದಾಗ ಆರ್ ಅಂತ ಹೇಳಬೇಕು. ವಿ, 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 ನಾನು, ಸಾರಿ, ನಾವು ಅಂತ ಬಂದಾಗ ನಾವು ಆರ್ ಅಂತಾನೆ ಹೇಳಬೇಕು. ಆಮೇಲೆ ಅವರು, ಇವರು, ಅದಕ್ಕೂ ನಾವು ಆರ್ ಅಂತ ಹೇಳಬೇಕು. ಓಕೆ, ಸೊ ಐಗೆ ಅಂದ್ರೆ ನನಗೆ, ನಾನು ಅಂತ ಹೇಳ್ಬೇಕಾದ್ರೆ ನಾವು ಆಮ್ ಹಾಕ್ತೀವಿ. ನೀನು ಅಂತ ಹೇಳ್ಬೇಕಾದ್ರೆ, ನೀನು ನೀವು ಅಂತ ಹೇಳ್ಬೇಕಾದ್ರೆ ನಾವು ಆರ್ ಹಾಕ್ತೀವಿ. ನಾವು ಅಂತ ಹೇಳ್ಬೇಕಾದ್ರೆ ನಾವು ಆರ್ ಹಾಕ್ತೀವಿ. ಅದು ಅವರು, ಸಾರಿ, ಅವು ಅವರು ಅಂತ ಹೇಳ್ಬೇಕಾದ್ರೆ ಆರ್ ಹಾಕ್ತೀವಿ.
ಓಕೆ, ಹಾಗೆ these are, those are, ಅದಕ್ಕೂ ಆರೇ ಬರುತ್ತೆ, because ಅದು ಪ್ಲೂರಲ್ ಆಗುತ್ತೆ, ಒಂದಕ್ಕಿಂತ ಜಾಸ್ತಿ ಅಂತ ಆಗುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್, ಈಗ ಬರೀ ನಾವು ನಮ್ಮ ಬಗ್ಗೆ ನಿಮ್ಮ ಬಗ್ಗೆ ಮಾತ್ರ ಮಾತಾಡಿದ್ರೆ ಸಾಲದು, ಬೇರೆಯವ್ರ ಬಗ್ಗೆನೂ ಮಾತಾಡಬೇಕು. ಈಗ ನಾನು ವಿಶ್ವನಾಥ್ ಬಗ್ಗೆ, ವಿಶ್ವನಾಥ್, ನಾನು ನಿಮ್ಮ ಡೈರೆಕ್ಟ್ ಆಗಿ ವಿಶ್ವನಾಥ್ ಹತ್ರ ಮಾತಾಡಿದ್ರೆ, Vishwanath, you are my student, you are my student. ನಾನು ವಿಶ್ವನಾಥ್ ಹೇಳೋದು ವೀಣಾ ಅನ್ನೋರು ಸಹ ನನ್ನ ಸ್ಟೂಡೆಂಟ್ ಅಂತ ನಾನು ಹೇಳ್ತೇನೆ. So I am addressing the name, I am telling Veena is also my student. So Veena ಅನ್ನೋರನ್ನ ನಾನೇನು ಹೇಳ್ತೀನಿ? ಶಿ, ಆಕೆ. She am my student ಅಲ್ಲ, she are my student ಅಲ್ಲ, she is my student. Okay, he is a student. He is, ಅವನು ಒಬ್ಬ ವಿದ್ಯಾರ್ಥಿ ಇದ್ದಾನೆ. She, sorry, he is a student. ಅವಳು, he is studying, ಅವನು ಓದ್ತಾ ಇದ್ದಾನೆ. He is studying. ಅವನು ಖುಷಿಯಾಗಿದ್ದಾನೆ. He is happy. ಅವನು ಖುಷಿಯಾಗಿದ್ದಾನೆ. He is happy. ಅವಳು ಹುಡುಗಿ. She is a girl. ಅವಳು ಸ್ಟೂಡೆಂಟ್, ಏನಾದರೂ ಹಾಕ್ಬೋದು. ಫಸ್ಟ್ ನೀವು ಈ ಕಡೆ ನೋಡಬೇಡಿ, ಇದೆಲ್ಲ ಏನಿದೆ ಮುಂದೆ, ಅದೇನದು ಬುಕ್ಸು, ಪೆನ್ಸಿಲ್ಸ್ ಏನೋ ಅದೇನು ತಲೆ ಕೆಡಿಸ್ಕೋಬೇಡಿ ನೀವು. ಇದಾದ ಮೇಲೆ ಇದು ನಾವು is, am, R ಬಗ್ಗೆ ಮಾತಾಡ್ತಿದ್ದೀವಿ. ಓಕೆ, ಯಾ, ನಾವು she is a girl, she is writing. ಅವಳು ಒಬ್ಬ ಹುಡುಗಿ, ಅವಳು ಬರಿತಾ ಇದ್ದಾಳೆ. She is happy, ಅವಳು ಖುಷಿಯಾಗಿದ್ದಾಳೆ. ಹಾಗೆ. ಓಕೆ, ಅವನು, ಅವಳು, ಅವನು he is, he is a boy, he is an engineer, he is a doctor, he is a lecturer, he is a businessman, he is a farmer. Is, is, is. I am a teacher, I am a doctor, I am an engineer, I am happy, I am studying, I am reading, I am writing, I am talking to you. Am, am, am. ಇವು ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು ಇದು, ಬಟ್ ಸ್ಟಿಲ್ ಕರೆಕ್ಟಾಗಿ ಅದನ್ನು ತಿಳ್ಕೊಬೇಕು. ಆಮೇಲೆ ಅದು ಇದು ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಲದು, ಇದು ಆಮೇಲೆ ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಏನು ಚೇಂಜಸ್ ಆಗುತ್ತೆ ಅನ್ನೋದು ನಮಗೆ ತುಂಬ ಮೇನ್ ಆಗುತ್ತೆ. ಓಕೆ, ನಾವು it is a ball, it is a ball, it am ball ಅಲ್ಲ, it R ball ಅಲ್ಲ, it is ball, it is a ball, ಅದೊಂದು ಚೆಂಡು. ಓಕೆ, ನಾನು ಇದು ಸೆಂಟೆನ್ಸ್ ನಿಮಗೆ ಸೆಂಟೆನ್ಸ್ ಹೇಳ್ತಾ ಇಲ್ಲ, ನಾನು ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ is, am ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅದು ನಿಮಗೆ ಈಸ್ ಎಲ್ಲಿ ಬರಬೇಕು, ಆಮ್ ಎಲ್ಲಿ ಬರಬೇಕು, ಆರ್ ಎಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಡೋಂಟ್, ಈಗ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು ಇಷ್ಟೇ ನಿಮಗೆ, ನೀವು ಇಷ್ಟು ನೋಡಿದ್ರೆ ಸಾಕು. ಬಟ್ ಇದಿಷ್ಟನ್ನು ತೋರಿಸ್ಬಿಟ್ರೆ ಅರ್ಥ ಆಗೋದಿಲ್ಲ, ಅದಕ್ಕೆ ಸೆಂಟೆನ್ಸ್ ಹಾಕ್ತಾ ಇದ್ದೀನಿ. ಸೆಂಟೆನ್ಸ್ ಅದು ನೀವು ಟೆನ್ಸು ಅದು ಏನು ಪಾಸಿಟಿವ್ ನೆಗೆಟಿವ್ ಅದು ಯಾವುದು ತಲೆ ಕೆಡಿಸ್ಕೊಬೇಡಿ, ಜಸ್ಟ್ ಕೇಳಿಸ್ಕೊಳ್ಳಿ. ಓಕೆ, ನಾವು this is a dog, this is a dog, ಇದೊಂದು ನಾಯಿ. That's a cat, that's ಅಲ್ಲಿ ನಾವು ಈಸ್ ಅನ್ನ ಶಾರ್ಟ್ ಫಾರ್ಮ್ ಮಾಡ್ಬೋದು. ಬರೀ ಇಷ್ಟ ಹಾಕಿದ್ರೆ that is ಅಂತಾನೆ ಅರ್ಥ. That's a cat, that's a cat, ಅದೊಂದು ಬೆಕ್ಕು. These are books, ಇವು ಪುಸ್ತಕಗಳು. Those are pencils, ಅವು ಪೆನ್ಸಿಲ್ಗಳು. ಸೊ ನೀವೇನು ಫೋಕಸ್ ಮಾಡಿ ಅಂತ ಹೇಳಿದ್ರೆ ಇದಿಷ್ಟು ಫೋಕಸ್ ಮಾಡಿದ್ರೆ ಸಾಕು. ಓಕೆ, ಸೊ ಇಲ್ಲೇನಿದೆ ನಿಮಗೆ, ಐ ಬಂದಾಗ ಆಮ್ ಹೇಳಬೇಕು, ಇಲ್ಲಿ ವಾಸ್ ಯಾವಾಗ ಅಂತ ಹೇಳ್ತೀನಿ ನಾನು. ಯು ಬಂದಾಗ ಆರೇ ಹೇಳಬೇಕು, ವಿ ಬಂದಾಗ ಆರ್ ಹೇಳಬೇಕು, ದೇ ಅಂತ ಬಂದಾಗ ಆರ್ ಹೇಳಬೇಕು, ಹಿ ಬಂತ ಈಸ್ ಹೇಳಬೇಕು, ಶಿ ಬಂತ ಈಸ್ ಹೇಳಬೇಕು, it, this, that is ಹೇಳಬೇಕು, ದೀಸ್ ಬಂದಾಗ ಆರ್ ಹೇಳಬೇಕು, those are ಹೇಳಬೇಕು. ಇನ್ನು ವಾಸ್, ವರ್ ಇದೆಲ್ಲ ಇದೆಯಲ್ಲ, ಇದೆಲ್ಲ ಯಾವಾಗ ಹೇಳೋದು ಅದನ್ನ ಆಮೇಲೆ ನೋಡೋಣ. ಓಕೆ, ಸೊ ಈಗ ಅರ್ಥ ಆಯ್ತಲ್ಲ ಎಲ್ರಿಗೂ?
ಬೇಸಿಕಲಿ ಏನಿಲ್ಲ, ನೀವು ಈ ಚಾರ್ಟ್ ನೆನ್ಪಿಟ್ಕೋಬೇಕು. I am, you are, we are, they are, he is, she is, it is, this is, that is, it is, these are, those are. ಸಾರಾಂಶ ಇಷ್ಟೇ. ಓಕೆ, ಡೌಟ್ ಇದೆ ಅಂತ ಕೇಳಲ್ಲ ನಾನು, ಯಾಕೆಂದ್ರೆ ಡೌಟ್ ಬರೋ ಚಾನ್ಸೇ ಇಲ್ಲ ಇಲ್ಲಿ. Everything is clear, right? Shall we move on? All right. ಈಗ ನೋಡಿ, ನೆಕ್ಸ್ಟ್ ಬಂದು, ನೆಕ್ಸ್ಟ್ ಏನಂತ ಹೇಳಿದ್ರೆ ಬಿ ವರ್ಬ್ ಕಾಂಜುಗೇಷನ್ ನೆಗೆಟಿವ್. ಈಗ ಅದು ಬಿ ವರ್ಬ್ ಕಾಂಜುಗೇಷನ್ ಪಾಸಿಟಿವ್ ಅದು ನೋಡಿದ್ ನಾವು. ಓಕೆ, ಇದೇನು ನೋಡಿದ್ವಿ, ಇಲ್ಲೇನಿದೆ? Be verb conjugation positive. So ಈ ಬಿ ವರ್ಬ್ ಅಂತ ನಾವು ಏನು ಹೇಳಿದ್ವಿ, ನಾನು ಏನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ, ಆಮ್, ಆರ್, is ಇದೆಲ್ಲ ಏನಿದೆ ಟು ಬಿ ವರ್ಬ್. ಇದಕ್ಕೆ ನಾವು ಟು ಬಿ ವರ್ಬ್ಸ್ ಅಂತ ಹೇಳ್ತೀವಿ. To be verbs, is, am, are. ನೀವು ಟು ಬಿ ವರ್ಬ್ಸ್ ನೆನಪಿರ್ಬೇಕಾ? ನೆನ್ಪಿಟ್ಕೋಬೇಕು ಅಂತ ಏನಿಲ್ಲ, ನಿಮಗೆ is, am, R ಕರೆಕ್ಟಾಗಿ ಗೊತ್ತಿದ್ರೆ ಸಾಕು. ಸೊ ಗ್ರಾಮ್ಯಾಟಿಕಲ್ ಆಗಿ ಹೇಳ್ತೀವಿ, ಬಟ್ ನೆನಪಿದ್ರೆ ಒಳ್ಳೇದು, ನಿಮಗೆ ಬೇಗ ಕಲಿಬೋದು. ಮತ್ತೆ ನೀವು ಇನ್ನೊಬ್ಬರಿಗೆ ಹೇಳಬೇಕಾದ್ರೂ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಮತ್ತೆ ನಿಮಗೆ ಮಿಸ್ಟೇಕ್ಸ್ ಅನ್ನು ತುಂಬ ಅವಾಯ್ಡ್ ಮಾಡ್ಬೋದು ಗೊತ್ತಿದ್ರೆ. Okay, so to be verb conjugation. Conjugation ಅಂದ್ರೆ ಏನು? ಕೂಡಿಸೋದು. ಅಂದ್ರೆ ನಿಮಗೆ ಅದು ಸಪೋರ್ಟ್ ಮಾಡುತ್ತೆ. ಐ ಬಂದಾಗ ಐಗೆ ಕಾಂಜುಗೇಟ್ ಮಾಡೋದು ಆಮ್. ಐನ ನೀವು ಆಮ್ ಜೊತೆನೆ ಕಾಂಜುಗೇಟ್ ಮಾಡಿ ಹಾಕಬೇಕು. ಕಾಂಜುಗೇಟ್ ಅಂತ ಹೇಳಿದ್ರೆ ಜೋಡಣೆ. ಓಕೆ, ಸೊ ಇದಕ್ಕೆ ಟು ಬಿ ವರ್ಬ್ಸ್ ಆಮ್, ಈಗ ವಾಸ್ ಎಲ್ಲ ಹಾಕಬೇಕು ಅಂತ ಹೇಳ್ತೀನಿ ನಾನು. ಸೊ ಇದು ಪಾಸಿಟಿವ್. ಪಾಸಿಟಿವ್ ಅಂತ ಹೇಳಿದ್ರೇನು? ನಾನೊಬ್ಬ ಶಿಕ್ಷಕ, ನಾನೊಬ್ಬ ಶಿಕ್ಷಕ, I am a teacher ಅಂತ ನಾನು ಹೇಳಿದೆ, right? I am a teacher. ಈಗ ನೆಗೆಟಿವ್ ಹೇಳಬೇಕು ಅಂದ್ರೆ ಇಲ್ಲ, ನಾನು ಟೀಚರ್ ಅಲ್ಲ ಅಂತ ಹೇಳಕ್ಕೆ, ನಾನು ಟೀಚರ್ ಅಲ್ಲ, ನಾನು ಟೀಚರ್ ಅಲ್ಲ ಅಂತ ನಾನು ಹೇಳಕ್ಕೆ ಏನು ಹೇಳಬೇಕು? I am not.
Open ಮಾಡ್ತೀನಿ ಕ್ಲಾಸಲ್ಲಿ.
ಓಕೆ, ನಾನು ಟೀಚರ್ ಅಲ್ಲ ಅಂತ ನೀವು ಹೇಳಬೇಕು ಅಂತ ಹೇಳಿದ್ರೆ ನೀವೇನು ಹೇಳಬೇಕು? I am not. I am not a teacher. I am a doctor. I am not a teacher ಅಥವಾ I am not a doctor, I am an engineer. I am not a teacher or I am not an engineer, I am a businessman. Okay, so I am, I am not. So ಅದು ಪಾಸಿಟಿವ್, ನೆಗೆಟಿವ್. ನೆಗೆಟಿವ್ ಅಂದ್ರೆ ಏನು? ನಕಾರಾತ್ಮಕ. ಗೊತ್ತಲ್ಲ, ನೆಗೆಟಿವ್ ಅಂದ್ರೆ ನಕಾರಾತ್ಮಕ, ಪಾಸಿಟಿವ್ ಅಂದ್ರೆ ಏನು? ಸಕಾರಾತ್ಮಕ. Okay, so I am not a teacher, ನಾನು ಟೀಚರ್ ಅಲ್ಲ. I am not teaching, ನಾನು ಪಾಠ ಮಾಡ್ತಾ ಇಲ್ಲ. I am not a teacher, I am not teaching. ಆಮೇಲೆ ಈ ಆಮ್ not ನಾವು ಏಂಟ್ ಅಂತ ಶಾರ್ಟ್ ಫಾರ್ಮ್ ಮಾಡ್ಬೋದು. ಇದು ಜಾಸ್ತಿ ಬಳಸೋದಿಲ್ಲ, ಸ್ಟ್ಯಾಂಡರ್ಡ್ ಇಂಗ್ಲೀಷಲ್ಲಿ ಮಾತ್ರ ಬಳಸ್ತಾರೆ. Like it's not formal, informal English. Ain't, AINT, I am not ಅಂತ ಹೇಳಿದ್ರೆ I ain't happy. ಅದು ಆಡು ಭಾಷೆಯಲ್ಲಿ ಮಾತ್ರ ಜಾಸ್ತಿ ಬಳಸ್ತಾರೆ. Okay, so I ain't happy, which means I am not happy. Okay, next you ಅಂತ ಬಳಸಿದಾಗ ಜಸ್ಟ್ ನೀವು ಆರ್ ಆರ್ ಆರ್ಗೆ not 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 ಹಾಕೊಂಡು ಹೋದ್ರಾಯ್ತು. You are not happy, you are not a student, you are a teacher, you are not studying, you aren't happy. So ಈಗ ಆರ್ not ಅನ್ನೋದನ್ನ ಶಾರ್ಟ್ ಫಾರ್ಮ್ ಮಾಡಿ ನಾವು ಆರೆಂಟ್ ಅಂತ ಹೇಳ್ಬೋದು. You aren't, you aren't happy, you aren't my student, you aren't a doctor, ನೀನು ಡಾಕ್ಟರ್ ಅಲ್ಲ. You aren't businessman, ನೀನು ಬಿಸ್ನೆಸ್ ಮ್ಯಾನ್ ಅಲ್ಲ.
Okay, you aren't my friend, you are not my friend. ನೀನು ನನ್ನ ಫ್ರೆಂಡ್ ಅಲ್ಲ. You aren't my friend. Okay, see, aren't ನೀವು aren't, you aren't my friend ಅಂತ ಹೇಳ್ಬೋದು. ಆಂಟ್, ಆರ್ನ ಸೈಲೆಂಟ್ ಮಾಡಿ, you aren't my friend, you are not my friend. Okay, ಹಾಗೆ we are not players, ನಾವು ಪ್ಲೇಯರ್ಗಳಲ್ಲ. We are not playing, ನಾವು ಆಟ ಆಡ್ತಾ ಇಲ್ಲ. We aren't happy, ನಾವು ಹ್ಯಾಪಿ ಆಗಿಲ್ಲ. They ನೆಗೆಟಿವ್ ಅಷ್ಟೇ. ನೀವು ಇಲ್ಲಿಗೆ am, am not, are, are not, are, are not ಎಲ್ಲ ನೆಗೆಟಿವ್ ಹಾಕೊಂಡು ಹೋದ್ರಾಯ್ತು. Okay, they are not, they are not, they are not children, ಅವರು ಮಕ್ಕಳಲ್ಲ ಅವರು. They are not playing, ಅವರು ಆಟ ಆಡ್ತಾ ಇಲ್ಲ. They aren't happy, ಅವರು ಖುಷಿಯಾಗಿಲ್ಲ. So positive, negative, I am, I am not, you are, you are not, we are, we are not, they are, they are not. Okay, right, ಆಯ್ತು, ಇದಾಯ್ತು. ನೆಕ್ಸ್ಟ್ ನಾವು he is, he is not, she is, she is not, it is, it is not, same thing. Okay, not ಹಾಕಿದ್ರೆ ಆಯ್ತು. ಇಲ್ಲಿ ನೋಡಿ, he is, he is not, he is not. ಇಲ್ಲಿ he is not ಅನ್ನ ಶಾರ್ಟ್ ಫಾರ್ಮ್ ಮಾಡಿದಾಗ ಏನಾಗುತ್ತೆ? He isn't. ಏನಾಗುತ್ತೆ? He isn't. So he is not a doctor, he is not a doctor, he is an engineer. Or he's not a doctor, he's a compounder ಅಂತ ಹೇಳ್ಬೇಕಾದ್ರೆ he isn't a doctor, he isn't a doctor. He is not ಅನ್ನೋದನ್ನ ಶಾರ್ಟ್ ಫಾರ್ಮ್ ಮಾಡಿ he isn't a doctor, he isn't a doctor, he isn't a doctor, he's a compounder. ಅವನು ಡಾಕ್ಟರ್ ಅಲ್ಲ, ಯಾರು ಹೇಳಿದ್ರು ಡಾಕ್ಟರ್ ಅಂತ? ಅವ್ನು ಡಾಕ್ಟರ್ ಅಲ್ಲ, ಅವ್ನು compounder. He isn't a doctor, he's just a compounder. Okay, she is not a girl. Okay, ಅಲ್ಲ, she is not a girl ಅಲ್ಲ, she is not a student. She is not a student, ಅವಳು ಸ್ಟೂಡೆಂಟ್ ಅಲ್ಲ, ಅವಳು lecturer. She is not a student, she isn't a student. Okay, right. She is not writing, ಅವಳು ಬರಿತಾ ಇಲ್ಲ. She is not writing. So sentence ನಾನು ಹೇಳ್ಕೊಡ್ತಾ ಇಲ್ಲ ನಿಮಗೆ, don't worry. ನಾನು ನಿಮಗೆ ಜಸ್ಟ್ ಕಾಂಜುಗೇಷನ್ ಮಾತ್ರ ಹೇಳ್ಕೊಡ್ತಾ ಇರೋದು. I am, you are, we are, ಇಷ್ಟೇ. ಇಲ್ಲಿ ನಿಮಗೆ ಇಲ್ಲಿ ರೈಟಿಂಗ್ ಹೆಂಗ್ ಬಂತು, ING ಹೆಂಗ್ ಬಂತು, ಇದು ಹ್ಯಾಪಿ ಯಾಕೆ ಬಂತು, ಇಲ್ಲಿ ಯಾಕೆ ಸ್ಟೂಡೆಂಟ್ ಇದೆ, don't worry about of all those things, right? Just ನಾವು ಇದ್ರ ಬಗ್ಗೆ ಮಾತ್ರ ನೋಡಿ. It is not a ball, ಅದೊಂದು ಚೆಂಡಲ್ಲ. This is not a dog, ಇದು ನಾಯಿ ಅಲ್ಲ. That isn't a cat, ಅದು ಬೆಕ್ಕಲ್ಲ. These are not books. Okay, ಇವು ಪುಸ್ತಕಗಳಲ್ಲ. Those aren't pencils, ಅವು ಪೆನ್ಸಿಲ್ಗಳಲ್ಲ. ಅರ್ಥ ಆಯ್ತಾ? ಸೊ ಇಷ್ಟೇ. ಈಗ ನಿಮಗೆ ನಾವು ನೋಡಬೇಕಾಗಿರೋದೇನು? ಆಮ್, ಅದಕ್ಕೆ ನಾಟ್ ಹಾಕೊಂಡಾಗ ಏನಾಗುತ್ತೆ? Am not. ಆರ್ಗೆ not ಹಾಕೊಂಡಾಗ are not, you are not. ಅದ್ರ ಶಾರ್ಟ್ ಫಾರ್ಮ್ ಏನು? Aren't. Am the short form ಏನು? Ain't. Is not the short form ಏನು? Isn't. Okay, so is, am, are. ನಾವೇನು ನೋಡಿದ್ವಿ ಈಗ? Am, are, is. Next ಇವೇನಿದು? Was, were, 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 was, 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 were, were ಇದೆಯಲ್ಲ, ಏನದು? Let's see ಅದೇನು ಅಂತ ನೋಡೋಣ. ಓಕೆ, ನಾವು ಈಗ ಅದೆಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, let's see.
ಈಗ ನಾನು ಟೀಚರ್ ಆಗಿದ್ದೀನಿ ಅಂತ ನಾನು ಹೇಳಿದೆ. ನಾನು ಟೀಚರ್ ಇದ್ದೀನಿ, ನಾನು ಟೀಚರ್ ಇದ್ದೀನಿ. I am a teacher ಅಂತ ಹೇಳಿದ್ರೆ ನಾನು ಟೀಚರ್ ಇದ್ದೀನಿ, ನಾನು ಟೀಚರ್ ಆಗಿದ್ದೀನಿ, ನಾನು ಟೀಚರ್ ಆಗಿದ್ದೀನಿ, ನಾನು ಟೀಚರ್ ಇದ್ದೀನಿ ಅಂತಲ್ವಾ? ಬಟ್ ನಾನು ಟೀಚರ್ ಆಗೋದಕ್ಕಿಂತ ಮುಂಚೆ ನಾನು ಸ್ಟೂಡೆಂಟ್ ಆಗಿದ್ದೆ ಅಲ್ವಾ? ನಾನು ಟೀಚರ್ ಆಗೋದಕ್ಕಿಂತ ಮುಂಚೆ ಸ್ಟೂಡೆಂಟ್ ಆಗಿದ್ದೆ, ರೈಟ್? ಸೊ ನಾನು ಟೀಚರ್ ಆಗೋದಕ್ಕಿಂತ ಮುಂಚೆ ಸ್ಟೂಡೆಂಟ್ ಆಗಿದ್ದೆ. I was a teacher ಅಂತ ಹೇಳ್ಬೋದು. ಲೈಕ್ ನಾನು I was a teacher ಅಂತಿದ್ಯಾ? ಸೊ ಅಂದರೆ ಈಗ ನಾನು ಟೀಚರ್ ಅಲ್ಲ, ಈಗ ನಾನು ಟೀಚ್ ಮಾಡ್ತಾ ಇಲ್ಲ, ಟೀಚಿಂಗ್ ಎಲ್ಲ ಬಿಟ್ಬಿಟ್ಟೆ. ಬಟ್ ನಾನು ಮುಂಚೆ ಟೀಚರ್ ಆಗಿದ್ದೆ. I was a teacher. I am a teacher, ನಾನೀಗ ಟೀಚರ್ ಆಗಿದ್ದೀನಿ. I was a teacher, ನಾನು ಟೀಚರ್ ಆಗಿದ್ದೆ. ಅಂದರೆ ಅದೇನದು ಆಗಿ ಹೋಗಿರುವಂಥದ್ದು, ರೈಟ್? ಪಾಸ್ಟ್ ಆಗಿ ಹೋಗಿರುವಂಥದ್ದು. I was a teacher, ನಾನು ಟೀಚ್ ಮಾಡ್ತಾ ಇದ್ದೆ. ನಾನು teach, I was teaching. So I was teaching when I was a teacher. ನಾನು ಟೀಚರ್ ಆಗಿದ್ದಾಗ ಟೀಚ್ ಮಾಡ್ತಾ ಇದ್ದೆ. I was happy. ನಾನು ಟೀಚ್ ಮಾಡ್ತಾ ಇರ್ಬೇಕಾದ್ರೆ ನಾನು ಖುಷಿಯಾಗಿದ್ದೆ. I was happy, ಖುಷಿಯಾಗಿದ್ದೆ, ಟೀಚ್ ಮಾಡ್ತಾ ಇದ್ದೆ, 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 ಇದ್ದೆ. I am ಅಂದರೆ ಇದೀನಿ, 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 ಇದ್ದೆ, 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 was. Okay, you were a student, ನೀನು ಒಬ್ಬ ಸ್ಟೂಡೆಂಟ್ ಆಗೇ ಇದ್ದೆ, ನೀನು ಒಬ್ಬ ಸ್ಟೂಡೆಂಟ್ ಆಗಿದ್ದೆ. You were a student. ನೀನು ಓದ್ತಾ ಇದ್ದೆ. You were studying, ನೀನು ಓದ್ತಾ ಇದ್ದೆ. You were happy, ನೀನು ಖುಷಿಯಾಗಿದ್ದೆ, ನೀನು ಖುಷಿಯಾಗಿದ್ದೆ. You were happy, ನೀನು ಖುಷಿಯಾಗಿದೀಯಾ. You are happy. Okay, we were players, ನಾವು ಆಟಗಾರರಾಗಿದ್ವಿ. ನಾವೀಗ ಆಟಗಾರರಾಗಿದ್ದೀವಿ. We are players. ಆಗಿದ್ವಿ, we were players. ಇದನ್ನ ವರ್ ಅಂತ ಹೇಳಬೇಕು, ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಹೇಳಿ. ವರ್, ಇದನ್ನು ತುಂಬಾ ಜನ ವೇರ್ ಅಂತ ಹೇಳ್ತಾರೆ. Where, it's wrong, it's were. ಅದರಲ್ಲೂ ನೀವು ಆರ್ ಸೈಲೆಂಟ್ ಮಾಡ್ಬೋದು. You can just say were. You were a student, you were studying, you were studying, you were student. Okay, ಅದೇ ಥರ they were playing, they were children, ಅವರು ಮಕ್ಕಳಾಗಿದ್ರು. They were playing, ಅವರು ಆಟ ಆಡ್ತಿದ್ರು, ಅವರು ಖುಷಿಯಾಗಿದ್ರು, ಇದ್ರು, ಇದ್ರು, ಇದ್ದಾರೆ, ಇದ್ರು. They were playing, ಅವ್ರು ಆಟ ಆಡ್ತಾ ಇದ್ರು, ಅವ್ರು ಆಟ ಆಡ್ತಾ ಇದ್ದಾರೆ. They are playing, are, were. ನಾವು he was a student, ಅವನು ಸ್ಟೂಡೆಂಟ್ ಆಗಿದ್ದ. He was a student, ಅವನು ಸ್ಟೂಡೆಂಟ್ ಆಗಿದ್ದ. He was studying, ಅವನು ಓದ್ತಾ ಇದ್ದ. He was happy, ಅವನು ಹ್ಯಾಪಿ ಆಗಿದ್ದ. She was a student, ಅವಳು ಸ್ಟೂಡೆಂಟ್ ಆಗಿದ್ಲು. She was writing, ಅವಳು ಬರಿತಾ ಇದ್ಲು. She was happy, ಅವಳು ಖುಷಿಯಾಗಿದ್ಲು. It was a ball, ಅದೊಂದು ಚೆಂಡಾಗಿತ್ತು. This was dash, ಇಲ್ಲಿ ಏನಾದರೂ ಹಾಕ್ಬೋದು. This was the happiest moment. So ಅಲ್ಲಿ ಮುಂದೆ ಏನಾದರೂ ಹಾಕ್ಬೋದು. This was, ಇದಕ್ಕೆಲ್ಲ ಜಾಸ್ತಿ ಎಕ್ಸಾಂಪಲ್ಸ್ ಬರೋದಿಲ್ಲ, ಹಾಗೆ ನಾವು ಡೈರೆಕ್ಟ್ ಆಗಿ ಏನು ಹೇಳೋದಿಲ್ಲ, ಬಟ್ ಅದಕ್ಕೆ ನಾವು ಎಲಾಬ್ರೇಟ್ ಮಾಡಬೇಕು ಅದನ್ನು. Okay, that was a cat, ಅದೊಂದು ಬೆಕ್ಕಾಗಿತ್ತು. These were, ಇವು ಏನಾಗಿತ್ತು ಅಂದರೆ ಮುಂದೆ ಹೇಳಬೇಕು. Those were, ಅವು ಏನಾಗಿತ್ತು ಅಂದರೆ. ಸೊ ದೋಸ್ಗೆ ವರ್ ಹಾಕ್ತೀವಿ, these ದೋಸ್ಗೆ ವರ್ ಹಾಕ್ತೀವಿ, that this ಇಟ್ಟಿಗೆ ನಾವು ವಾಸ್ ಹಾಕ್ತೀವಿ ಪಾಸ್ಟ್ ಟೆನ್ಸಲ್ಲಿ, ಲೈಕ್ ಭೂತಕಾಲದಲ್ಲಿ ಆಗೋಗಿರೋದು ವಿಷಯ ಮಾತಾಡಬೇಕಾದ್ರೆ. ಓಕೆ, ಹಾಗೆ ಇದ್ರದ್ದು ನೆಗೆಟಿವ್ ಇದೆ. ನೆಗೆಟಿವ್ ಏನು ನೆಗೆಟಿವ್? Not ಹಾಕಿದ್ರಾಯ್ತು. ಓಕೆ, ಸೊ ನೆಗೆಟಿವ್ ಅದೇನು ತುಂಬ ಡಿಫರೆನ್ಸ್ ಏನಿಲ್ಲ. ಈಗ ನೀವು ನಾಟ್ ಹಾಕಿದ್ರೆ ಅದೇ ನೆಗೆಟಿವ್. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲ ನಾಟ್ ಹಾಕಿದೆ. I was not a teacher.
I was not a teacher. ನಾನು ಟೀಚರ್ ಆಗಿರಲಿಲ್ಲ. ಯಾರು ನಾನು ಟೀಚರ್ ಆಗಿದ್ದೆ ಅಂತ? ನೀನು ಟೀಚರ್ ಆಗಿದ್ದೆ, ನಾನು ಟೀಚರ್ ಆಗಿದ್ದೆ, ನಾನು ಟೀಚರ್ ಆಗಿದ್ದೆ, ನಾನು ಟೀಚರ್ ಆಗಿರಲಿಲ್ಲ. I was a teacher. ನಾನು ಟೀಚರ್ ಆಗಿದ್ದೆ, but I was not a teacher. ನಾನು ಟೀಚರ್ ಆಗಿರಲಿಲ್ಲ. I was not teaching. ನಾನು ಟೀಚ್ ಮಾಡ್ತಾ ಇರಲಿಲ್ಲ. I wasn't happy. So ಇಲ್ಲಿ ನೋಡಿ, ವಾಸ್ not ಅನ್ನೋದನ್ನ ನೀವು ಓ ತೆಗೆದುಬಿಟ್ಟು ಅಲ್ಲಿ ಒಂದು ಅಪಾಸ್ಟ್ರಫಿ ಹಾಕಿದ್ರೆ wasn't, is not, isn't, was not, wasn't. So I was not happy. ನನಗೆ ಖುಷಿಯಾಗಿರಲಿಲ್ಲ, ನಾನು ಖುಷಿಯಾಗಿರಲಿಲ್ಲ. You were not a student. ನೀನು ಸ್ಟೂಡೆಂಟ್ ಆಗಿರಲಿಲ್ಲ. You were not studying. ನೀನು ಓದ್ತಾ ಇರಲಿಲ್ಲ. You weren't happy. Weren't ಅಂದ್ರೆ ಏನು? ವರ್ not ಅದು ಶಾರ್ಟ್ ಫಾರ್ಮ್. ಇಲ್ಲಿ ಓ ತೆಗೆದ್ಬಿಟ್ಟು NT ಹಾಕೋದು, weren't short form. You weren't happy, I know that. You weren't happy, I know that. ನೀನು ಖುಷಿಯಾಗಿರಲಿಲ್ಲ, ನನಗೆ ಗೊತ್ತಿತ್ತದು, ನನಗೆ ಗೊತ್ತು, ನನಗೆ ಗೊತ್ತು ನೀನು ಖುಷಿಯಾಗಿರಲಿಲ್ಲ. I know you weren't happy. We were not players. ನಾವು ಪ್ಲೇಯರ್ಗಳಾಗಿರಲಿಲ್ಲ. We were not playing. ನಾವು ಆಟಾಡ್ತಿರ್ಲಿಲ್ಲ. We weren't happy. ನಾವು ಖುಷಿಯಾಗಿರಲಿಲ್ಲ. They were not children. ಅವರು ಮಕ್ಕಳಾಗಿರಲಿಲ್ಲ. They were not playing. ಅವ್ರು ಆಟಾಡ್ತಿರ್ಲಿಲ್ಲ. They weren't happy. ಅವರು ಖುಷಿಯಾಗಿರಲಿಲ್ಲ. Same pattern, not. Okay, ಹಾಗೆ he was not a student. ಅವನು ಸ್ಟೂಡೆಂಟ್ ಆಗಿರಲಿಲ್ಲ. He was not studying. ಅವನು ಓದ್ತಾ ಇರಲಿಲ್ಲ. He wasn't happy. ಅವನು ಖುಷಿಯಾಗಿರಲಿಲ್ಲ. She was not a student. ಅವಳು ಸ್ಟೂಡೆಂಟ್ ಆಗಿರಲಿಲ್ಲ. She was not writing. ಅವಳೇನು ಬರೀತಿರ್ಲಿಲ್ಲ. She wasn't, ಇಲ್ಲಿ wasn't. She wasn't happy. ಅವಳು ಖುಷಿಯಾಗಿರಲಿಲ್ಲ. It was not a ball. ಅದು ಚೆಂಡಾಗಿರಲಿಲ್ಲ.